ಏಯ್, ಕೆಲಸ ಎಲ್ಲ ಮುಗೀತಾ?
ಆಯ್ತು.
ಎಷ್ಟು ಟೈಮ್ ಇವಾಗ? 1 ಗಂಟೆಗೆ ಊಟ ಮಾಡ್ತಿದ್ಯಲ್ಲ, ನಿನ್ನ ಆರೋಗ್ಯದ ಗತಿ ಏನಾಗ್ಬೇಡ?
ನೀನ್ ಇದೆಯಲ್ಲ ನೋಡ್ಕೊಳಕ್ಕೆ.
ಓ, ಅಂದ್ರೆ ನನ್ ಜಾಬ್ ಖರ್ಚು ಬರ್ಲಿ ಅಂತ ನೀನು.
ಹ್ಮ್.
ಆ 1 ಗಂಟೆಗೆ ಊಟ ಮಾಡ್ತಿದ್ಯಲ್ಲ ನೀನು, ಎಲ್ಲ ಕೆಲಸ ಮುಗಿಸ್ತಾ?
ಇನ್ನ ಐತೆ.
ಆ ಎಲ್ಲ ತಯಾರಿ ಮಾಡ್ತಿದ್ಯಲ್ಲ, ಇನ್ನೇನಲ್ಲಿ?
ಇನ್ನ ಐತೆ. ಹ್ಮ್.
ಮಸೊಪ್ಪು ಅನ್ನ.
ಹ್ಮ್.
ಯಾಕೋ ಹೊಟ್ಟೆ ಹಸಿತದೆ, ನಂಗೂ ತಿನ್ಸ್ದೆ. ನಾನು ತಿನ್ಬಿಟ್ಟು ಮಲಗಿದೆ ತಾಯಿ, ನೀನ್ ನೋಡಾದ್ಮೇಲೆ ತಿನ್ಬೇಕು ಅನ್ಸ್ತದೆ.
ಹಾಕೊಂತೀನಿ.
ಹ್ಮ್ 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 ಚೆನ್ನಾಗಿದೆ.
ಒಂಥರ ಕೈ ಕೈ.
ಮಲಗಿದ್ದೆ ತಿಂದ್ರೆ ಒಂಥರ. ಹಲೋ.
ಇನ್ನೊಂದ್ ಸ್ವಲ್ಪ ತಿನ್ಕೋ.
ಹ್ಮ್ ಹ್ಮ್ ಹ್ಮ್.
ಏ, ಇನ್ನೊಂದ್ ಚೂರು ತಿನ್ನು.
ಸಾಕು.
ಇನ್ನೊಂದ್ ಒಂದ್ ಎರಡು ತಿನ್ನು.
ಹ್ಮ್ ಹ್ಮ್
ಇನ್ನೊಂದ್ ಎರಡು ತಿನ್ನು. ನನ್ ಬೇಡ.
ಹ್ಮ್. ಬೇಡ.
ಇನ್ನೊಂದಾಯ್ತು.
ಹ್ಮ್ ಹ್ಮ್. ಬೇಡ.
ಇನ್ನೊಂದು.
ಸಾಕು ಅಮ್ಮ, ಸಾಕು.
ಇದೊಂದು.
ನಾನು ಒಂದೇ ಒಂದ್ ತುತ್ತು ತಿಂತೀನಿ ಅಂತ ಹೇಳಿದ್ದೆ.
ತಿನ್ಬಿಡು, ಫೋರ್ಸ್ ಮಾಡಲ್ಲ.
ಇದು ಬೇರೆ ಎಳೆ ಇಕ್ಳು ಕುಡಿ ಬಾಟ್ಲು ತಂದು ಮಡಿಕೊಂಡವ.
ಒಂದ್ ಸ್ವಲ್ಪ ನೀರು.
ಹೊಟ್ಟೆ ತುಂಬಾ ತಿನ್ಬಿಟ್ಟು ಈಗ ನಿದ್ದೆ ಮಾಡ್ತೀಯ ಏನು?
ಮನೆಗೆ ಗುಡ್ಸಿ ಒರ್ಸಿ.
ಹಾ, ಹಂಗಾರೆ ನಿದ್ದೆನೇ ಇಲ್ಲ ಇವತ್ತು ಪೂರ್ತಿ. ಫುಲ್ ಕೆಲ್ಸ. ಹಂಗಾರೆ ಲಕ್ಷ್ಮಿ ನಾಳೆ ಬೆಳಿಗ್ಗೆನೆ ಏನ್ ಮನೆ ದಾಟ್ಕೊಂಡ್ ಒಳಗಡೆ ಬಂದ್ಬಿಡ್ತದೆ.
ಕಸ ಗುಡಿಸ್ತೀನಿ, ಆಮೇಲೆ ಸೀರೆ ಉಡಿಸ್ತೀನಿ.
ಈಗ ಹೆಂಗು ಲಕ್ಷ್ಮಿ ಕೂರಿಸ್ತಾ ಇದೆಯಲ್ಲ, ನಾಳೆ ಬೆಳಿಗ್ಗೆನೆ ಮನೆ ದಾಟ್ಕೊಂಡ್ ಒಳಗಡೆ ಬಂದು ಬೀರು ಒಳಗಡೆ ಒಂದ್ 10 ಲಕ್ಷ ಸೇರ್ಬಿಡ್ತದ.
ಲಕ್ಷ್ಮಿ ದುಡ್ಡಲ್ಲೆಲ್ಲ ಇರೋದು, ಮೇನಲ್ಲಿ ಹೆಣ್ಮಕ್ಳಲ್ಲಿ.
ಹ? ಹೆಣ್ಮಕ್ಳಲ್ಲಿ ಲಕ್ಷ್ಮಿ ಇರೋದಾ?
ಹ್ಮ್.
ಕೊಡು 10,000 ರೂಪಾಯಿ ಕೊಡೆ.
ನಾನು ಹೇಳ್ತಾ ಇರೋದು, ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಒಳ್ಳೆ ರೀತಿಯಿಂದ ನಡ್ಕೊಂಡ್ರೆ ಅದು ಹೆಣ್ಣು ನಾವು ಕೊಡೋದಲ್ಲ, ಅದು ಯಾವ್ದೋ ರೂಟಲ್ಲಾದ್ರೂ ಬರುತ್ತೆ ಕಾಸು.
ಹಾ. ಹೌದಾ?
ಹ್ಮ್.
ಹೆಣ್ಮಕ್ಳು ಗೌರವ ಕೊಟ್ರೆ ಯಾವ್ದೋ ರೂಟಲ್ಲಿ ಬರ್ತದ?
ಹ್ಮ್.
ಹಂಗಾರೆ ನಾನ್ ದಿನ ಗೌರವ ಕೊಡ್ತೀನಿ ಬಿಡಪ್ಪ ನಿನ್ಗೆ. ಈಗ ದಿನ ಕೊಡ್ತಾನೆ ಇದೀನಲ್ಲ ಗೌರವ ನಿನ್ಗೆ.
ಅದಕ್ಕೆ ನಮ್ಗೆ ಅಪಮಾನ ಶಕ್ತಿ ಇರೋದು.
ಹೌದಾ?
ತಿನ್ಬಿಟ್ಟು ಹೋಗಿ ಅದೇನು ಕೆಲಸ ಮಾಡು, ಆಯ್ತಾ? ಏನು ನಿಂದು ಏನೇ?
ಒಂದ್ ಸ್ವಲ್ಪ ಇದು ಮಾಡ್ಕೊಡು.
ಏನು ಹೇಳು ನೋಡಿ, ಎಲ್ಲ ಇಷ್ಟೊಂದು ಚೆನ್ನಾಗೇ ಕಾಣಿಸ್ತಾ ಇದಲ್ಲ, ಇನ್ನೇನೆ ಇನ್ನೂ ಏನೇ ಮಾಡಬೇಕು? ಏ, ದೇವಸ್ಥಾನದಲ್ಲಿ ದೇವ್ರ ಕಂಡಂಗೆ ಕಾಣಿಸ್ತಾ ಇದಲ್ಲ, ಇನ್ನೇನೆ?
ಅಮ್ಮು ಬಂದು ಪಿನ್.
ಒಳ್ಳೆ ನೀನೇ ದೇವ್ರ ಕಂಡಂಗೆ ಕಾಣಿಸ್ತಿದೀಯ ಇವತ್ತು. ಹಾಂ, ನೋಡಲ್ಲಿ ಲಕ್ಷ್ಮಿ.
ಕಿರೀಟ ಹಾಕ್ಬಿಡಣ ಬಾ.
ಕಿರೀಟ ಹಾಕದಂಗಿರಲಿ ನೋಡು, ಇಷ್ಟು ಇದಕ್ಕಿಂತ ಡೆಕೋರೇಷನ್ ಬೇಕಾ? ಯಾರೋ ನೋಡ್ಬಿಟ್ರೆ ಇದನ್ನ ಹಂಗೆ ಶಾಕಿಂಗ್ ಆಗ್ಬಿಡ್ತಾರೆ.
ಪಿನ್ನ
ಶಾಕಿಂಗ್ ಶಾಕಿಂಗ್ ಗೊತ್ತೇನೆ? ಏ, ಎಲ್ಲೋ ದೇವಸ್ಥಾನದಲ್ಲಿರೋ ಫೀಲಿಂಗ್ ಬರ್ತದಲ್ಲ ನೀನು ಮಾಡಿರೋ ಡೆಕೋರೇಷನ್ನು, ಆ ಥರ ಮಾಡಿದ್ಯಲ್ಲ ನೀನು.
ಅಯ್ಯಯ್ಯೋ ಪಾಪ.
ಹೆಂಗೆ ನೋಡೆ ಅಮ್ಮು, ಚೆನ್ನಾಗಿಲ್ವೇನೆ? ಹಾಂ.
ಚೆನ್ನಾಗದೆ.
ನೋಡೆ, ಇನ್ನೂ ಏನೇ ಮಾಡಬೇಕು ಇದಕ್ಕೆ? ಹಾಂ.
ನಿನ್ ಥರ ಮಾಡ್ಬೇಕಂತೆ.
ನಂತರ ನಂತರ ಏನು ಮಾಡ್ತೀಯ?
ಹ್ಮ್.
ನೋಡಿ, ಸೂಪರಾಗಿ ಮಾಡವಳೆ ನನ್ನ ಹೆಂಡ್ತಿ, ಎಷ್ಟು ಚೆನ್ನಾಗದೆ ಅಂದರೆ, ಓ ಸಖತ್ತಾಗದೆ ಬಿಡು.
ನಮ್ಮ ಅಕ್ಕ, ನಮ್ಮ ಅಕ್ಕ ನೀನು.
ನಿನಗೆ ಗಿನ್ನಿಸ್ ರೆಕಾರ್ಡ್ ಕೊಡಿಸ್ಬೇಕಣೆ ನಿನಗೆ. ಹಾಂ, ಗಿನ್ನಿಸ್ ಅವಾರ್ಡ್. ಇವಾಗ ಏನು ನೋಡ್ತಾ ಇದ್ದೀರಾ, ಇವರು ಒಂಥರ ದೇವರಿದ್ದಂಗೆ ಸೆಂಟ್ರಲ್ಲಿರೋರು. ಅದು ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಅವರು ಸತ್ತು ಸ್ವರ್ಗ ಸೇರ್ಕೊಂಡಿದ್ದಾರೆ. ಈಗ ನೋಡ್ತಾ ಇದ್ದೀರಲ್ಲ, ಇವಾಗ ಫೈನಲ್ಲಾಗಿ ರಾತ್ರಿ ಎಲ್ಲ ಕಷ್ಟಪಟ್ಟು ರೆಡಿ ಮಾಡಿರೋದು ಇಷ್ಟೊತ್ತಾಗೈತೆ. ಇವಾಗ ತಿಂಡಿ ಸಾಮಾನು ಮತ್ತು ಹಣ್ಣುಗಳು ಮತ್ತು ಕಳಸ ಎಲ್ಲ ಇಟ್ಟಿರೋದು. ಫೈನಲಾಗಿ ಇನ್ನೇನೂ ಇಲ್ಲ, ಎಲ್ಲ ರೆಡಿ ಆಗಿಬಿಟ್ಟೈತೆ. ಇವಾಗ ಇದು ನಿಮಗೆ ತೋರಿಸ್ತಾ ಇರೋದು ಲಾಸ್ಟು. ಇದು ಹಿಂಗೆ ಇರೋದು. ಇವಾಗ ಇನ್ನೇನಿದ್ರು ಜನಗಳನ್ನ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೆ ಒಂದು ಪ್ರಸಾದ ಕೊಟ್ಟು ಕಳ್ಸೋ ಅಂಥದ್ದೇ ಲಾಸ್ಟ್ ಇನ್ನಿರೋದು, ಇನ್ನೇನು ಇಲ್ಲ. ನೋಡ್ತಾ ಇರ್ಬೋದು, ನನಗಂತೂ ತುಂಬ ಇಷ್ಟ ಆಯಿತು ರೆಡಿ ಮಾಡಿರೋದು. ನನ್ನ ಹೆಂಡ್ತಿ ಸಖತ್ತಾಗಿ ರೆಡಿ ಮಾಡೋಳೆ. ನಾನು ಹೇಳ್ದಂಗೆ ಇದ್ರ ಹಿಂದೆನೂ ನಾವು ಕೂರಿಸ್ತಾ ಇದ್ದೋ, ಆದರೆ ಇಷ್ಟು ಗ್ರ್ಯಾಂಡ್ ಅಂತ ನನಗೆ ಅನಿಸ್ತಾ ಇರಲಿಲ್ಲ. ಈ ವರ್ಷ ಮಾತ್ರ ನನಗೆ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಾಗೈತೆ ಅಂತ ಅನಿಸ್ತೈತೆ. ನೋಡ್ತಾ ಇರ್ಬೋದು, ಇವಾಗ ಆ ಕಿರೀಟ ತವಿಂದ ಹಿಡಿದು ಎಲ್ಲ ತಯಾರು ಮಾಡಿರೋದು ಇವಳೇ. ನನ್ನ ಹೆಂಡ್ತಿನೇ, ಅವಳ ಕೈಯಿಂದನೇ ಪೂರ್ತಿ ತಯಾರು ಮಾಡಿರೋದು ಎಲ್ಲ. ಆ ಮುಖವಾಡ ಒಂದು ಬಿಟ್ಟು ಹಿಂದೆಗಡೆ ಹಾಕಿರೋ ಕಿರೀಟ, ಸ್ಯಾರಿ ಮತ್ತು ಜ್ಯುವೆಲ್ಸು ಎಲ್ಲ ಅವನ್ನೆಲ್ಲ ಇವಳೇ ಹಾಕಿರೋದು. ಎಷ್ಟು ಚೆನ್ನಾಗೈತೆ ಅಲ್ವಾ?
ಹಾ, ಬರ್ತೀನಿ.
ಯಾರವರು?
ಸಂಜಯ್ ಅಣ್ಣ.
ಹ್ಞೂ.
ಸಂಜಯ್ ಅಣ್ಣ. ಇನ್ನ ಪೂಜೆ ಮಾಡಿದಾಗ ಒಂಚೂರು ಸೌಂಡ್ ಬಂದ್ಬಿಟ್ರೆ ಬಾಯಿಂದ. ಚಿನ್ನಿ, ಕಾಯ ಹೊಡ್ಕೊ ಬಾ. ಬಾಳೆಹಣ್ಣು ಕಿತ್ಲಾ? ಹಾಂ.
ಹ್ಞೂ.
ಬಟ್ಟೆ ಸಿದೋಯ್ತದಲ್ಲ ಚಿನ್ನಿ.
ಹ್ಞೂ.
ಬಟ್ಟೆ.
ಏನೂ ಆಗಲ್ಲ, ಹಾಕು.
ಅವ್ರು ಆಗ್ಲೇ ಕರೆದ್ಬಿಟ್ಟು ಹೋದ್ರು.
ಫೈನಲ್ಲಾಗಿ ಇಷ್ಟೆಲ್ಲ ರೆಡಿ ಮಾಡೋಕ್ಕೆ ಅಷ್ಟೊತ್ತಿಂದ ಕಷ್ಟಪಟ್ಟು ವರಮಹಾಲಕ್ಷ್ಮಿ ಹಬ್ಬ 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 ಅಂತಂದು ಒಂದು ಕೊನೆಗೂ ಫೈನಲಾಗಿ ರೆಡಿ ಆಯಿತು. ಹೆಂಗಿದೆ ನಾವು ನನ್ನ ಹೆಂಡ್ತಿ ಕುಣಿಸಿರೋ ವರಮಹಾಲಕ್ಷ್ಮಿ? ತುಂಬ ಚೆನ್ನಾಗಿದೆಯಲ್ಲ?
ನಮ್ಮನೆ ಮಹಾಲಕ್ಷ್ಮಿ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ.
ಕಮೆಂಟ್ ಏನು ಮಾಡ್ತಾರೆ? ಏನಂತ ಕಮೆಂಟ್ ಮಾಡ್ತಾರೆ?
ಚೆನ್ನಾಗಿದೆ, ನಾನು ಚೆನ್ನಾಗಿ ಕುಣಿಸಿದ್ರೆ ಚೆನ್ನಾಗಿದೆ ಅಂತ ಮಾಡಿ, ಚೆನ್ನಾಗಿಲ್ಲ ಅಂತ ಮಾಡಿ.
ಸಬ್ಸ್ಕ್ರೈಬ್. ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್.
ಮಾಡಿ.
ಹಾಂ, ಕಮೆಂಟ್ ಮಾಡಿ.
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಎಲ್ಲ ಮಾಡಿ.
ವಾಲ ಬಿದ್ದೋಗ್ಬಿಟ್ಟೈತೆ, ನಾನು ನೋಡೇ ಇಲ್ಲ.
ಇದೇನೋ ಹಿಂಗದಲ್ಲ ಅಂತ ಅನ್ಬಿಟ್ಟು ಹಂಗೆ ಬಡ್ಕೊಬಂದಲ್ಲ ಅಂತ.
ಬಾಯ್ ಓ ಬಾ,
ಹಾ, ಬರ್ತೀನಿ ನಡೀತಾ.
ಬರ್ತೀನಿ.